ಹಣ ವರ್ಗಾವಣೆ ಉರುಳು ಕಾಂಗ್ರೆಸ್ನ ಶಾಸಕ ಕರುಳು ಸುತ್ತುತ್ತಾ ಇದೆ. veerendra pappi ಮನೆಯಲ್ಲಿ ಸಿಕ್ಕ ಕಂತೆ ಕಂತೆ ಕಾಸು ಕಂಡು ಕೇಂದ್ರದ ಅಧಿಕಾರಿಗಳಿಗೆ ಕಕ್ಕಾಬಿಕ್ಕಿಯಾಗಿದ್ದಾರೆ. ಇಡಿ ದಾಳಿಯಲ್ಲಿ ಶಾಸಕರ ಮನೆಯಲ್ಲಿ ಸಿಕ್ಕಿದ್ದೇನು ಅನ್ನೋದನ್ನ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇಡಿ ಅಧಿಕಾರಿಗಳ ಕೈಯಲ್ಲಿ veerendra pappi ಲಾಕ್. ಕಂತೆ ಕಂತೆ ಕಾಸಿನ ಖಜಾನೆ ಕಂಡು ಅಧಿಕಾರಿಗಳೇ ಶಾಕ್. ಗರಿ ಗರಿ ನೋಟು, ವಿದೇಶಿ ಕರೆನ್ಸಿ, ಕಂತೆ ಕಂತೆ ಕಾಂಚಾಣ, ವಿದೇಶಿ ಹಣ, ಬೆಳ್ಳಿ ಜೊತೆಗೆ ಕೆಜಿಗಟ್ಟಲೆ ಚಿನ್ನ. ಶಾಸಕ veerendra pappi ಮನೆಯಲ್ಲಿ ಕಾಸಿನ ಖಜಾನೆ ಕಂಡು ಇಡಿ ಅಧಿಕಾರಿಗಳೇ ಹುಬ್ಬೇರಿಸಿದ್ದಾರೆ. veerendra pappi ವಿರುದ್ಧ ಗಂಭೀರ ಆಪ್ಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ, ಅಕ್ರಮ ಆಸ್ತಿ, ತೆರಿಗೆ ವಂಚನೆ ಆರೋಪ ಕೇಳಿಬಂದಿತ್ತು. ಗೋವಾದಲ್ಲೂ ಎರಡು ಪ್ರಕರಣ ದಾಖಲಾಗಿದ್ವು. ಇದನ್ನಾಧರಿಸಿ ಇಡಿ ಅಧಿಕಾರಿಗಳು ಮೂವತ್ತಕ್ಕೂ ಹೆಚ್ಚು ಕಡೆ ದಿಢೀರ್ ದಾಳಿ ನಡೆಸಿದ್ರು. ಚಿತ್ರದುರ್ಗ ಜಿಲ್ಲೆಯ ಆರು ಕಡೆ, ಹುಬ್ಬಳ್ಳಿಯ ಒಂದು ಕಡೆ, ಮುಂಬೈನ ಎರಡು, ಗೋವಾದ ಎಂಟು ಕಡೆಗಳಲ್ಲಿ ಇಡಿ ರೇಡ್ ನಡೆಸಿತು. ಗೋವಾದ ಐದು ಕ್ಯಾಸಿನೋಗಳಲ್ಲೂ ಇಡಿ ಶೋಧ ನಡೆಸಿತು. ಗೋವಾದ Casino Gold, Ocean Rivers Casino, Puppy's Casino Pride, Ocean Seven Casino, Big Daddy ಕ್ಯಾಸಿನೋಗಳಲ್ಲಿ ಇಡಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಇಡಿ ದಾಳಿಯಲ್ಲಿ ಬರೋಬ್ಬರಿ ಹನ್ನೆರಡು ಕೋಟಿ ನಗದು, ಒಂದು ಕೋಟಿ ವಿದೇಶಿ ಹಣ, ಆರು ಕೋಟಿ ಮೌಲ್ಯದ ಚಿನ್ನಾಭರಣ, ಹತ್ತು ಕೆಜಿ ಬೆಳ್ಳಿ, ಹದಿನೇಳು ಬ್ಯಾಂಕ್ ಖಾತೆ ಹಾಗೂ ಎರಡು ಬ್ಯಾಂಕ್ ಲಾಕರ್ಗಳು ಪತ್ತೆಯಾಗಿದೆ. ಅಂತಾರಾಷ್ಟ್ರೀಯ ಕ್ಯಾಸಿನೋ ಸದಸ್ಯತ್ವದ ಕಾರ್ಡ್ಗಳು, A G M Casino, Metropolitan Casino, Bellagio Casino, Marina Casino, Casino Jewel ಹೆಸರಿನ ಕಾರ್ಡ್, ಲಕ್ಸುರಿ ಹೋಟೆಲ್ ಆಗಿರುವ ತಾಜ್, ಹೈಟ್ ಮತ್ತು ಲೀಲಾ ಹೋಟೆಲ್ಗಳ ಸದಸ್ಯತ್ವದ ಕಾರ್ಡ್ಗಳು ಪತ್ತೆಯಾಗಿದೆ. ಪಿಎಂಎಲ್ಎ ಕಾಯ್ದೆ ಎರಡ್ ಸಾವಿರದ ಎರಡರಡಿ ನಾಲ್ಕು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. veerendra pappi ಹಾಗೂ ಸಹೋದರರಿಗೆ ಸೇರಿದ ಹದಿನೇಳು ಬ್ಯಾಂಕ್ ಖಾತೆ, ಎರಡು ಬ್ಯಾಂಕ್ ಲಾಕರ್ಗಳನ್ನು ಸೀಸ್ ಮಾಡಲಾಗಿದೆ. ಶಾಸಕ kc veerendra pappi ಹಾಗೂ ಸೋದರ ಕೆಸಿ ನಾಗರಾಜ್, ಸೋದರನ ಮಗ ಪೃಥ್ವಿ ದುಬೈನಲ್ಲಿ ಆನ್ಲೈನ್ ಗೇಮಿಂಗ್ ಬಿಸಿನೆಸ್ ನಿರ್ವಹಿಸುತ್ತಿದ್ದರು ಎಂದು ಇಡಿ ಹೇಳಿದೆ. ಸಿಕ್ಕಿಂನ ಗ್ಯಾಂಗ್ಟಕ್ನಲ್ಲಿ ಕ್ಯಾಸಿನೋಗಾಗಿ ಜಾಗ ಲೀಸ್ ಪಡೆಯಲು veerendra pappi ಸಿಕ್ಕಿಂಗೆ ಹೋಗಿದ್ರು ಎಂದು ಇಡಿ ಹೇಳಿದೆ. ವೀರೇಶ್ ವಿ ಚಳ್ಳಕೆರೆ, republic
ಹಣ ವರ್ಗಾವಣೆ ಉರುಳು ಕಾಂಗ್ರೆಸ್ನ ಶಾಸಕ ಕರುಳು ಸುತ್ತುತ್ತಾ ಇದೆ. veerendra pappi ಮನೆಯಲ್ಲಿ ಸಿಕ್ಕ ಕಂತೆ ಕಂತೆ ಕಾಸು ಕಂಡು ಕೇಂದ್ರದ ಅಧಿಕಾರಿಗಳಿಗೆ ಕಕ್ಕಾಬಿಕ್ಕಿಯಾಗಿದ್ದಾರೆ. ಇಡಿ ದಾಳಿಯಲ್ಲಿ ಶಾಸಕರ ಮನೆಯಲ್ಲಿ ಸಿಕ್ಕಿದ್ದೇನು ಅನ್ನೋದನ್ನ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇಡಿ ಅಧಿಕಾರಿಗಳ ಕೈಯಲ್ಲಿ veerendra pappi ಲಾಕ್. ಕಂತೆ ಕಂತೆ ಕಾಸಿನ ಖಜಾನೆ ಕಂಡು ಅಧಿಕಾರಿಗಳೇ ಶಾಕ್. ಗರಿ ಗರಿ ನೋಟು, ವಿದೇಶಿ ಕರೆನ್ಸಿ, ಕಂತೆ ಕಂತೆ ಕಾಂಚಾಣ, ವಿದೇಶಿ ಹಣ, ಬೆಳ್ಳಿ ಜೊತೆಗೆ ಕೆಜಿಗಟ್ಟಲೆ ಚಿನ್ನ. ಶಾಸಕ veerendra pappi ಮನೆಯಲ್ಲಿ ಕಾಸಿನ ಖಜಾನೆ ಕಂಡು ಇಡಿ ಅಧಿಕಾರಿಗಳೇ ಹುಬ್ಬೇರಿಸಿದ್ದಾರೆ. veerendra pappi ವಿರುದ್ಧ ಗಂಭೀರ ಆಪ್ಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ, ಅಕ್ರಮ ಆಸ್ತಿ, ತೆರಿಗೆ ವಂಚನೆ ಆರೋಪ ಕೇಳಿಬಂದಿತ್ತು. ಗೋವಾದಲ್ಲೂ ಎರಡು ಪ್ರಕರಣ ದಾಖಲಾಗಿದ್ವು. ಇದನ್ನಾಧರಿಸಿ ಇಡಿ ಅಧಿಕಾರಿಗಳು ಮೂವತ್ತಕ್ಕೂ ಹೆಚ್ಚು ಕಡೆ ದಿಢೀರ್ ದಾಳಿ ನಡೆಸಿದ್ರು. ಚಿತ್ರದುರ್ಗ ಜಿಲ್ಲೆಯ ಆರು ಕಡೆ, ಹುಬ್ಬಳ್ಳಿಯ ಒಂದು ಕಡೆ, ಮುಂಬೈನ ಎರಡು, ಗೋವಾದ ಎಂಟು ಕಡೆಗಳಲ್ಲಿ ಇಡಿ ರೇಡ್ ನಡೆಸಿತು. ಗೋವಾದ ಐದು ಕ್ಯಾಸಿನೋಗಳಲ್ಲೂ ಇಡಿ ಶೋಧ ನಡೆಸಿತು. ಗೋವಾದ Casino Gold, Ocean Rivers Casino, Puppy's Casino Pride, Ocean Seven Casino, Big Daddy ಕ್ಯಾಸಿನೋಗಳಲ್ಲಿ ಇಡಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಇಡಿ ದಾಳಿಯಲ್ಲಿ ಬರೋಬ್ಬರಿ ಹನ್ನೆರಡು ಕೋಟಿ ನಗದು, ಒಂದು ಕೋಟಿ ವಿದೇಶಿ ಹಣ, ಆರು ಕೋಟಿ ಮೌಲ್ಯದ ಚಿನ್ನಾಭರಣ, ಹತ್ತು ಕೆಜಿ ಬೆಳ್ಳಿ, ಹದಿನೇಳು ಬ್ಯಾಂಕ್ ಖಾತೆ ಹಾಗೂ ಎರಡು ಬ್ಯಾಂಕ್ ಲಾಕರ್ಗಳು ಪತ್ತೆಯಾಗಿದೆ. ಅಂತಾರಾಷ್ಟ್ರೀಯ ಕ್ಯಾಸಿನೋ ಸದಸ್ಯತ್ವದ ಕಾರ್ಡ್ಗಳು, A G M Casino, Metropolitan Casino, Bellagio Casino, Marina Casino, Casino Jewel ಹೆಸರಿನ ಕಾರ್ಡ್, ಲಕ್ಸುರಿ ಹೋಟೆಲ್ ಆಗಿರುವ ತಾಜ್, ಹೈಟ್ ಮತ್ತು ಲೀಲಾ ಹೋಟೆಲ್ಗಳ ಸದಸ್ಯತ್ವದ ಕಾರ್ಡ್ಗಳು ಪತ್ತೆಯಾಗಿದೆ. ಪಿಎಂಎಲ್ಎ ಕಾಯ್ದೆ ಎರಡ್ ಸಾವಿರದ ಎರಡರಡಿ ನಾಲ್ಕು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. veerendra pappi ಹಾಗೂ ಸಹೋದರರಿಗೆ ಸೇರಿದ ಹದಿನೇಳು ಬ್ಯಾಂಕ್ ಖಾತೆ, ಎರಡು ಬ್ಯಾಂಕ್ ಲಾಕರ್ಗಳನ್ನು ಸೀಸ್ ಮಾಡಲಾಗಿದೆ. ಶಾಸಕ kc veerendra pappi ಹಾಗೂ ಸೋದರ ಕೆಸಿ ನಾಗರಾಜ್, ಸೋದರನ ಮಗ ಪೃಥ್ವಿ ದುಬೈನಲ್ಲಿ ಆನ್ಲೈನ್ ಗೇಮಿಂಗ್ ಬಿಸಿನೆಸ್ ನಿರ್ವಹಿಸುತ್ತಿದ್ದರು ಎಂದು ಇಡಿ ಹೇಳಿದೆ. ಸಿಕ್ಕಿಂನ ಗ್ಯಾಂಗ್ಟಕ್ನಲ್ಲಿ ಕ್ಯಾಸಿನೋಗಾಗಿ ಜಾಗ ಲೀಸ್ ಪಡೆಯಲು veerendra pappi ಸಿಕ್ಕಿಂಗೆ ಹೋಗಿದ್ರು ಎಂದು ಇಡಿ ಹೇಳಿದೆ. Veeresh V Challakere, Republic Kannada.
ಅಕ್ರಮ ಹಣ ವರ್ಗಾವಣೆ ಉರುಳು ಕಾಂಗ್ರೆಸ್ನ ಶಾಸಕ ಕರುಳು ಸುತ್ತುತ್ತಾ ಇದೆ. veerendra pappi ಮನೆಯಲ್ಲಿ ಸಿಕ್ಕ ಕಂತೆ ಕಂತೆ ಕಾಸು ಕಂಡು ಕೇಂದ್ರದ ಅಧಿಕಾರಿಗಳಿಗೆ ಕಕ್ಕಾಬಿಕ್ಕಿಯಾಗಿದ್ದಾರೆ. ಇಡಿ ದಾಳಿಯಲ್ಲಿ ಶಾಸಕರ ಮನೆಯಲ್ಲಿ ಸಿಕ್ಕಿದ್ದೇನು ಅನ್ನೋದನ್ನ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇಡಿ ಅಧಿಕಾರಿಗಳ ಕೈಯಲ್ಲಿ veerendra pappi ಲಾಕ್. ಕಂತೆ ಕಂತೆ ಕಾಸಿನ ಖಜಾನೆ ಕಂಡು ಅಧಿಕಾರಿಗಳೇ ಶಾಕ್. ಗರಿ ಗರಿ ನೋಟು, ವಿದೇಶಿ ಕರೆನ್ಸಿ, ಕಂತೆ ಕಂತೆ ಕಾಂಚಾಣ, ವಿದೇಶಿ ಹಣ, ಬೆಳ್ಳಿ ಜೊತೆಗೆ ಕೆಜಿಗಟ್ಟಲೆ ಚಿನ್ನ. ಶಾಸಕ veerendra pappi ಮನೆಯಲ್ಲಿ ಕಾಸಿನ ಖಜಾನೆ ಕಂಡು ಇಡಿ ಅಧಿಕಾರಿಗಳೇ ಹುಬ್ಬೇರಿಸಿದ್ದಾರೆ.
veerendra pappi ವಿರುದ್ಧ ಗಂಭೀರ ಆಪ್ಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ, ಅಕ್ರಮ ಆಸ್ತಿ, ತೆರಿಗೆ ವಂಚನೆ ಆರೋಪ ಕೇಳಿಬಂದಿತ್ತು. ಗೋವಾದಲ್ಲೂ ಎರಡು ಪ್ರಕರಣ ದಾಖಲಾಗಿದ್ವು. ಇದನ್ನಾಧರಿಸಿ ಇಡಿ ಅಧಿಕಾರಿಗಳು ಮೂವತ್ತಕ್ಕೂ ಹೆಚ್ಚು ಕಡೆ ದಿಢೀರ್ ದಾಳಿ ನಡೆಸಿದ್ರು. ಚಿತ್ರದುರ್ಗ ಜಿಲ್ಲೆಯ ಆರು ಕಡೆ, ಹುಬ್ಬಳ್ಳಿಯ ಒಂದು ಕಡೆ, ಮುಂಬೈನ ಎರಡು, ಗೋವಾದ ಎಂಟು ಕಡೆಗಳಲ್ಲಿ ಇಡಿ ರೇಡ್ ನಡೆಸಿತು. ಗೋವಾದ ಐದು ಕ್ಯಾಸಿನೋಗಳಲ್ಲೂ ಇಡಿ ಶೋಧ ನಡೆಸಿತು. ಗೋವಾದ Casino Gold, Ocean Rivers Casino, Puppy's Casino Pride, Ocean Seven Casino, Big Daddy ಕ್ಯಾಸಿನೋಗಳಲ್ಲಿ ಇಡಿ ಅಧಿಕಾರಿಗಳು ಶೋಧ ನಡೆಸಿದ್ರು. ಇಡಿ ದಾಳಿಯಲ್ಲಿ ಬರೋಬ್ಬರಿ ಹನ್ನೆರಡು ಕೋಟಿ ನಗದು, ಒಂದು ಕೋಟಿ ವಿದೇಶಿ ಹಣ, ಆರು ಕೋಟಿ ಮೌಲ್ಯದ ಚಿನ್ನಾಭರಣ, ಹತ್ತು ಕೆಜಿ ಬೆಳ್ಳಿ, ಹದಿನೇಳು ಬ್ಯಾಂಕ್ ಖಾತೆ ಹಾಗೂ ಎರಡು ಬ್ಯಾಂಕ್ ಲಾಕರ್ಗಳು ಪತ್ತೆಯಾಗಿದೆ. ಅಂತಾರಾಷ್ಟ್ರೀಯ ಕ್ಯಾಸಿನೋ ಸದಸ್ಯತ್ವದ ಕಾರ್ಡ್ಗಳು, A G M Casino, Metropolitan Casino, Bellagio Casino, Marina Casino, Casino Jewel ಹೆಸರಿನ ಕಾರ್ಡ್, ಲಕ್ಸುರಿ ಹೋಟೆಲ್ ಆಗಿರುವ ತಾಜ್, ಹೈಟ್ ಮತ್ತು ಲೀಲಾ ಹೋಟೆಲ್ಗಳ ಸದಸ್ಯತ್ವದ ಕಾರ್ಡ್ಗಳು ಪತ್ತೆಯಾಗಿದೆ. ಪಿಎಂಎಲ್ಎ ಕಾಯ್ದೆ ಎರಡ್ ಸಾವಿರದ ಎರಡರಡಿ ನಾಲ್ಕು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. veerendra pappi ಹಾಗೂ ಸಹೋದರರಿಗೆ ಸೇರಿದ ಹದಿನೇಳು ಬ್ಯಾಂಕ್ ಖಾತೆ, ಎರಡು ಬ್ಯಾಂಕ್ ಲಾಕರ್ಗಳನ್ನು ಸೀಸ್ ಮಾಡಲಾಗಿದೆ. ಶಾಸಕ kc veerendra pappi ಹಾಗೂ ಸೋದರ ಕೆಸಿ ನಾಗರಾಜ್, ಸೋದರನ ಮಗ ಪೃಥ್ವಿ ದುಬೈನಲ್ಲಿ ಆನ್ಲೈನ್ ಗೇಮಿಂಗ್ ಬಿಸಿನೆಸ್ ನಿರ್ವಹಿಸುತ್ತಿದ್ದರು ಎಂದು ಇಡಿ ಹೇಳಿದೆ. ಸಿಕ್ಕಿಂನ ಗ್ಯಾಂಗ್ಟಕ್ನಲ್ಲಿ ಕ್ಯಾಸಿನೋಗಾಗಿ ಜಾಗ ಲೀಸ್ ಪಡೆಯಲು veerendra pappi ಸಿಕ್ಕಿಂಗೆ ಹೋಗಿದ್ರು ಎಂದು ಇಡಿ ಹೇಳಿದೆ. Veereshvi Challakere, Republic. Luxury hotel ಆಗಿರುವ ತಾಜ್, ಹೈಟ್ ಮತ್ತು ಲೀಲಾ ಹೋಟೆಲ್ಗಳ ಸದಸ್ಯತ್ವದ ಕಾರ್ಡ್ಗಳು ಪತ್ತೆಯಾಗಿದೆ. ಪಿಎಂಎಲ್ಎ ಕಾಯ್ದೆ ಎರಡ್ ಸಾವಿರದ ಎರಡರಡಿ ನಾಲ್ಕು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. veerendra pappi ಹಾಗೂ ಸಹೋದರರಿಗೆ ಸೇರಿದ ಹದಿನೇಳು ಬ್ಯಾಂಕ್ ಖಾತೆ, ಎರಡು ಬ್ಯಾಂಕ್ ಲಾಕರ್ಗಳನ್ನು ಸೀಸ್ ಮಾಡಲಾಗಿದೆ. ಶಾಸಕ kc veerendra pappi ಹಾಗೂ ಸೋದರ ಕೆಸಿ ನಾಗರಾಜ್, ಸೋದರನ ಮಗ ಪೃಥ್ವಿ ದುಬೈನಲ್ಲಿ ಆನ್ಲೈನ್ ಗೇಮಿಂಗ್ ಬಿಸಿನೆಸ್ ನಿರ್ವಹಿಸುತ್ತಿದ್ದರು ಎಂದು ಇಡಿ ಹೇಳಿದೆ. ಸಿಕ್ಕಿಂನ ಗ್ಯಾಂಗ್ಟಕ್ನಲ್ಲಿ ಕ್ಯಾಸಿನೋಗಾಗಿ ಜಾಗ ಲೀಸ್ ಪಡೆಯಲು veerendra pappi ಸಿಕ್ಕಿಂಗೆ ಹೋಗಿದ್ರು ಎಂದು ಇಡಿ ಹೇಳಿದೆ. ವೀರೇಶ್ವಿ ಚಳ್ಳಕೆರೆ, ರಿಪಬ್ಲಿಕ್.